ನಾನು ಇವತ್ತು ವಾರಂಟ್ ಅಂದರೆ ಏನು ಅನ್ನೋದು ಕುರಿತು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಕಲಂ 70 CrPC ಇದರಲ್ಲಿ ವಾರಂಟಿನ ನಮೂನೆ ಹಾಗೂ ವಾರಂಟಿನ ಅವಧಿ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಇಲ್ಲಿ ನಾವು ವಾರಂಟ್ ಅಂದರೆ ಏನು ಅಂತ ತಿಳ್ಕೊಳ್ಬೇಕಾದ್ರೆ, ಒಬ್ಬ ವ್ಯಕ್ತಿಯನ್ನು ಕಾನೂನುಬದ್ಧವಾಗಿ ಬಂಧಿಸಲು ನ್ಯಾಯಾಲಯ ಆದೇಶ ಹೊರಡಿಸುವುದೇ ವಾರಂಟ್ ಅಂತ ನಾವಿಲ್ಲಿ ಹೇಳಬಹುದು. ಮತ್ತು ಇದು ಒಮ್ಮೆ ವಾರಂಟನ್ನು ಹೊರಡಿಸಿದ ಮೇಲೆ ಅದೇ ನ್ಯಾಯಾಲಯ ಆ ವಾರಂಟನ್ನು ರದ್ದುಪಡಿಸುವವರೆಗೂ ಕೂಡ ಚಾಲ್ತಿಯಲ್ಲಿ ಇರುತ್ತದೆ, ಅಥವಾ ಆ ವಾರಂಟನ್ನು ಜಾರಿಗೊಳಿಸುವವರೆಗೂ ಕೂಡ, ಅಂದರೆ ಎಕ್ಸಿಕ್ಯೂಟ್ ಮಾಡುವವರೆಗೂ ಕೂಡ ಅದು ಚಾಲ್ತಿಯಲ್ಲಿ ಇರ್ತದೆ. ಈ ರೀತಿ ಒಮ್ಮೆ ವಾರಂಟನ್ನು ನ್ಯಾಯಾಲಯವು ಇಶ್ಯೂ ಮಾಡಿದರೆ ಆರೋಪಿಯ ಪರವಾಗಿ ಆರೋಪಿಯ ವಕೀಲರು ಕಲಂ 70 ಕ್ಲಾಸ್ 2 ಇದರಲ್ಲಿ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿ ವಾರಂಟು ರದ್ದನ್ನು ಮಾಡಿಕೊಳ್ಬಹುದು. ಹಾಗೂ ಒಂದು ವೇಳೆ ಪೊಲೀಸ್ ಅಧಿಕಾರಿಯು ವಾರಂಟನ್ನು ಎಕ್ಸಿಕ್ಯೂಟ್ ಮಾಡಿದರೆ, ಅಂದರೆ ಆರೋಪಿಯನ್ನು ಬಂಧಿಸಿದರೆ ವಾರಂಟನ್ನು ಜಾರಿಗೊಳಿಸಲಾಗಿದೆ ಅಂತ ನಾವು ಹೇಳ್ಬೋದು. ಈ ರೀತಿ ವಾರಂಟನ್ನು ಜಾರಿಗೊಳಿಸಿದರೆ ಆರೋಪಿಯು ಜಾಮೀನನ್ನು, ಈ ಹಿಂದೆ ಪಡೆದಿರ್ತಕ್ಕಂಥ ಜಾಮೀನನ್ನು ರದ್ದು ಆಗಿರುತ್ತದೆ ಹಾಗೂ ಪುನಃ ಜಾಮೀನನ್ನು ಪಡೆದುಕೊಳ್ಳುವಂಥ ಅವಶ್ಯಕತೆ ಇರ್ತದೆ. ಹಾಗೂ ಈ ವಾರಂಟನ್ನು ಜಾರಿಗೊಳಿಸಲಿಕ್ಕೆ ನ್ಯಾಯಾಲಯವು ಪೊಲೀಸರಿಗೆ ನಿರ್ದೇಶನವನ್ನು ನೀಡಬಹುದು. ಮತ್ತು ಯಾವ ವ್ಯಕ್ತಿಯೇ ಆಗಲಿ ಯಾವುದೇ ಅಪರಾಧವನ್ನು ಎಸಗಿ ಪ್ರಕರಣದಲ್ಲಿ ಆರೋಪಿಯಾಗಿ ಆತನ ಮೇಲೆ ಯಾವುದೇ ಒಂದು ಮೊಕದ್ದಮೆ ದಾಖಲಾದಲ್ಲಿ ಅಂಥ ಸಂದರ್ಭದಲ್ಲಿ ಒಂದು ದಿನವೂ ಕೂಡ ಆತ ನ್ಯಾಯಾಲಯದಿಂದ ಅಬ್ಸೆಂಟ್ ಇರುವ ಹಾಗಿಲ್ಲ. ಒಂದು ವೇಳೆ ಆರೋಪಿಯು ಅಬ್ಸೆಂಟ್ ಇದ್ದರೆ ಆತನ ವಕೀಲನ ಮುಖಾಂತರ 317, ಸೆಕ್ಷನ್ 317 ಇದರ ಕೆಳಗಡೆ ನ್ಯಾಯಾಲಯಕ್ಕೆ ಆತನ ಆರೋಗ್ಯದ ಸಮಸ್ಯೆ ಅಥವಾ ಇನ್ನಿತರ ಸಮಸ್ಯೆಗಳಿರುವಂಥ ಕಾರಣವನ್ನು ನೀಡಿ ನ್ಯಾಯಾಲಯಕ್ಕೆ ಆತನ ವಕೀಲರು ಅರ್ಜಿ ಹಾಕಿದರೆ ಮಾತ್ರ ವಿನಾಯಿತಿಯನ್ನು ಪಡ್ಕೊಳ್ಬೋದು. ಒಂದು ವೇಳೆ ಅರ್ಜಿಯನ್ನು ಹಾಕದೇ ಇದ್ದರೆ ಅಥವಾ ಆರೋಪಿ ನ್ಯಾಯಾಲಯಕ್ಕೆ ಹಾಜರಾಗದೇ ಇದ್ದರೆ ನ್ಯಾಯಾಲಯವು ವಾರಂಟನ್ನು ಇಶ್ಯೂ ಮಾಡುತ್ತೆ. ಈ ರೀತಿ ವಾರಂಟನ್ನು ಇಶ್ಯೂ ಮಾಡಿದ ಮೇಲೆ ಆತನನ್ನು ಯಾವುದೇ ಸಂದರ್ಭದಲ್ಲಿ ಪೊಲೀಸರು ಬಂಧಿಸಬಹುದು. ಹಾಗೂ ಒಂದು ವೇಳೆ ಆರೋಪಿಯು ಪೊಲೀಸರಿಗೆ ಸಿಗದೆ ತಲೆಮರೆಸ್ಕೊಂಡಿದ್ರೆ, ಪುನಃ ಪುನಃ ನ್ಯಾಯಾಲಯಕ್ಕೆ ಹಾಜರಾಗದೇ ಇದ್ದರೆ, ಅನೇಕ ಬಾರಿ ನ್ಯಾಯಾಲಯವು ವಾರಂಟನ್ನು ಇಶ್ಯೂ ಮಾಡಿ ಆಗಲೂ ಕೂಡ ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯವಾಗದೇ ಇದ್ದಾಗ ಅಂತಿಮವಾಗಿ ಕಲಂ 82 CrPC ಇದರ ಕೆಳಗಡೆ ಪ್ರೊಕ್ಲಮೇಷನನ್ನು ನ್ಯಾಯಾಲಯವು ಜಾರಿಗೊಳಿಸ್ತದೆ. ಪ್ರೊಕ್ಲಮೇಷನ್ ಅಂದರೆ ಉದ್ಘೋಷಣೆ ಎಂದ ಅರ್ಥ. ಅಂದರೆ ಈ ಉದ್ಘೋಷಣೆಯನ್ನು ಜಾರಿಗೆ ಮಾಡಿದ ಮೇಲೆ ಈ ಹಿಂದೆ ನ್ಯಾಯಾಲಯವು ಆರೋಪಿಗೆ ನೀಡಿದಂತಹ ಜಾಮೀನು ಸಂಪೂರ್ಣವಾಗಿ ರದ್ದು ಮಾಡಲಾಗುತ್ತೆ ಹಾಗೂ ಆತನನ್ನು ಎಲ್ಲಿ ಕಂಡಲ್ಲಿ ಅರೆಸ್ಟ್ ಮಾಡುವಂತಹ ಆದೇಶ ಈ ಉದ್ಘೋಷಣೆಯಲ್ಲಿ ಇರುತ್ತದೆ. ಇಲ್ಲಿ ನ್ಯಾಯಾಲಯವು ಉದ್ಘೋಷಣೆಯನ್ನು ಒಂದು ತಿಂಗಳ ಅವಧಿ ಒಳಗಾಗಿ ನಿಗದಿತ ಸ್ಥಳಕ್ಕೆ ಹಾಜರಾಗಬೇಕೆಂದು ಆದೇಶವನ್ನು ಮಾಡುವಂಥದ್ದು. ಆದಾಗಲೂ ಕೂಡ ಹಾಜರಾಗದೇ ಇದ್ದರೆ ಇದನ್ನು ಯಾವುದೇ ಸಮಯದಲ್ಲಿ ಇಂಪ್ಲಿಮೆಂಟೇಷನನ್ನು ಮಾಡ್ಬೋದು. ಹಾಗೂ ಆರೋಪಿಯ ಮನೆಯಲ್ಲಿ ಹಾಗೂ ಆರೋಪಿ ವಾಸ ಮಾಡಿರ್ತಕ್ಕಂತಹ ಪ್ರದೇಶಗಳಲ್ಲಿ ಈ ಉದ್ಘೋಷಣೆಯ ನೋಟಿಸನ್ನು ಸಾರ್ವಜನಿಕರಿಗೆ ಕಾಣುವಂತಹ ಸ್ಥಳದಲ್ಲಿ ಅಂಟಿಸತಕ್ಕದ್ದು ಹಾಗೂ ಸ್ಥಳೀಯವಾಗಿ ದಿನಪತ್ರಿಕೆಗಳಲ್ಲಿ ಇದರ ಬಗ್ಗೆ ಜಾಹೀರಾತನ್ನು ನೀಡಿ ಆರೋಪಿಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕತಕ್ಕದ್ದು. ಆದಾಗ್ಯೂ ಆರೋಪಿಯು ಸಿಗದೇ ಇದ್ದಾಗ ಕಲಂ 83ರ ಪ್ರಕಾರ ಆತನ ಸೊತ್ತು ಅಥವಾ ಆಸ್ತಿ ಇನ್ಯಾವುದೇ ಜಮೀನು ಏನಾದರೂ ಇದ್ದರೆ ಅದನ್ನು ಜಪ್ತಿ ಮಾಡುವಂತಹ ಅಧಿಕಾರ ಕಲಂ 83ರಲ್ಲಿ ನ್ಯಾಯಾಲಯಕ್ಕೆ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಆರೋಪಿಯು ಆ ಸೊತ್ತನ್ನು ಮಾರಾಟ ಮಾಡಬಹುದು ಅಥವಾ ಆ ಸೊತ್ತನ್ನು ಹಾನಿ ಮಾಡಬಹುದು ಅಂತ ಮನಗಂಡ್ರೆ ತಕ್ಷಣದಲ್ಲಿ ಅದನ್ನು ಜಪ್ತು ಮಾಡಬಹುದು.